ಇಳಿದು ಬಾತಾಯಿ. ಈ ಅಭಿನಂದನ ಗ್ರಂಥ ವರಕವಿ ಶ್ರೀ ಬೇಂದ್ರೆಯವರ ಕುರಿತ ಅಭಿನಂದನ ಗ್ರಂಥ ನಾವು ಈಗ ಓದ್ತಾ ಇದ್ದೇವೆ. ನನಗಿದ್ದ ಬೇಂದ್ರೆಯವರ ಪರಿಚಯ ಶ್ರೀ ರಾವೇ ಕರಗುದುರಿ, ಮಹಾನ್ ಸ್ವಾತಂತ್ರ್ಯ ಯೋಧರು, ಮಹಾನ್ ವಿದ್ವಾಂಸರು, ಮಹಾನ್ ಕೀರ್ತನಕಾರರು. <laughs> ನಿಜವಾಗಲೂ ಆದರೆ ಅವರು ಸ್ವಾತಂತ್ರ್ಯ ಸಲುವಾಗಿ ಎಷ್ಟು ಕಷ್ಟಪಟ್ಟಾರೆ, ಎಷ್ಟು ಜೈಲುವಾಸ ಅನುಭವಿಸ್ಯಾರ, ಎಷ್ಟು ಅವರಿಗೆ ನಂತರ ಸಿಕ್ಕಿಲ್ಲ. ಅವ್ರಿಗೇನು ಅಂದರೆ ಪ್ರತಿಫಲ ಅಂತ ಮಾಡಿಲ್ಲ ಅವರು, ದೇಶದ ಸಲುವಾಗಿ ದುಡಿದಂಥ ಮಹನೀಯರು. ಆದ್ರೆ ಮುಂದೆ ನೆಹರು ಅವ್ರಿಗೆ ಗೊತ್ತಿತ್ತು, ಯಾಕಂದ್ರೆ ಅವರು ಜೈಲಿನೊಳಗೆ ಅವರ ಸ್ನೇಹಿತರಾಗಿದ್ದರು. ಅವರಿಗೆ ತಾವು ಒಂದು ಮನೆಯನ್ನು ಕೊಡಿಸಿದರು. ಇದೆಲ್ಲ ನಿನ್ನೆ ನಾನು ಹೇಳಿದ್ದೇನೆ. ಬರೀತಾರೆ ಕರಗುದ್ರಿಯವರು, ನನ್ನೊಳಗಿನ ಕವಿಗೆ ನಮಸ್ಕಾರ ಎಂದು ಅವರು ಬೇಂದ್ರೆಯವರು ಅನ್ನುತ್ತಿರುತ್ತಾರೆ. ಅಂದ ಮೇಲೆ ಅವರಲ್ಲುಂಟಾದ ಕವಿಶಕ್ತಿಯು ಅವರಿಗೂ ಗೊತ್ತಾಗದ ಕಾರಣದಿಂದ ಉದ್ಭವಿಸಿದಂತಹದು ಎಂದೇ ಹೇಳಬೇಕಾಗಿದೆ ಅಲ್ಲವೇ? <laughs> ಎಲ್ಲಿ ನೋಡಿ, ಇಲ್ಲಿ ವಿಡಂಬನೆಯೂ ಇದೆ, ವರ್ಣನೆಯೂ ಇದೆ. ಬೇಂದ್ರೆಯವರು ಕರ್ನಾಟಕದಲ್ಲಿ ಹುಟ್ಟದೆ ಬೇರೆ ಪ್ರಾಂತದಲ್ಲಿ ಹುಟ್ಟಿದ್ದರೆ ಅವರ ಕವಿತಾ ಪ್ರಪಂಚ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಏರುತ್ತಿತ್ತು ಅಂತ ಕೆಲವರು ಹೇಳ್ತಾರಂತೆ. ಇವರೊಪ್ಪಲ್ಲ ಕರಗುದ್ರಿಯವರು. ಕರ್ನಾಟಕದಲ್ಲಿ ಹೆಸರು ಗಳಿಸುವವನೇ ನಿಜವಾದ ಗಂಡಸು. ಹಿಡಿದದ್ದಕ್ಕೆ ಬಿಟ್ಟದ್ದಕ್ಕೆ ಅಟ್ಟಕ್ಕೇರಿಸುವವರ ನಡುವೆ ಸಿಕ್ಕರೆ ಯಾವುದು ಹರಳು ಯಾವುದು ರತ್ನ ಎಂಬುದು ಗೊತ್ತಾಗುವುದಕ್ಕೆ ಬಹಳ ಕಷ್ಟವಾಗುವುದು. ಕರ್ನಾಟಕದಲ್ಲಿಯ ಯೋಗ್ಯತೆಯ ತರಗತಿ ಮಟ್ಟವು ಬಹಳ ಎತ್ತರವಾಗಿದೆ. ಆದ್ದರಿಂದ ಇಲ್ಲಿ ಅವಾಸ್ತವ ಬೆಳವಣಿಗೆಗೆ ಆಸ್ಪದವಿಲ್ಲ. ನೋಡ್ರಿ, ಅದ್ಭುತವಾದ. ಬೇಂದ್ರೆಯವರು ಚಿಕ್ಕಂದಿನಲ್ಲಿ ಬಹಳ ಬಡತನದಲ್ಲಿ ಬೆಳೆದವರು. ಅವರ ತಾಯಿಯವರು ಬಹಳ ಕಷ್ಟಪಟ್ಟು ಅವರನ್ನು ಬೆಳೆಸಿದರು. ಅದಕ್ಕಾಗಿ ಬೇಂದ್ರೆಯವರು ತಾಯಿ ಎಂದರೆ ಪ್ರತ್ಯಕ್ಷ ದೇವರು ಎಂದು ತಿಳಿಯುತ್ತಾರೆ. ಆರ್ಥಿಕ ಸ್ಥಿತಿ, ಕುಟುಂಬದಲ್ಲಿಯ ಕಷ್ಟ ಸುಖಗಳು ಬೇಂದ್ರೆಯವರನ್ನು ಘಾಸಿ ಮಾಡದೆ ಬಿಡಲಿಲ್ಲ. ಅಂತಹದರಲ್ಲಿಯೇ ಬೆಳೆದು ಬಂದು ಅವರ ಧೈರ್ಯ, ಸಾಹಸ, ಆತ್ಮವಿಶ್ವಾಸ ಮೊದಲಾದ ಗುಣಗಳನ್ನು ಅವರು ಚೆನ್ನಾಗಿ ಅಳವಡಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಬೇಂದ್ರೆಯವರು ಆರ್ಥಿಕ ದೃಷ್ಟಿಯಿಂದ ಅಡ್ಡಿ ಇಲ್ಲ ಎಂಬ ಸ್ಥಿತಿಗೆ ಬಂದು ಮುಟ್ಟಿದ್ದಾರೆ. ಹೀಗೆನ್ನುವಷ್ಟರಲ್ಲಿ ಅವರ ಧರ್ಮಪತ್ನಿಯವರು ಅವರನ್ನು ತಬ್ಬಲಿಯನ್ನಾಗಿ ಮಾಡಿದರು. ಕೇವಲ ಸಹಧರ್ಮಿಣಿಯನ್ನಷ್ಟೇ ಅಲ್ಲದೆ ತಾಯಿಯನ್ನೇ ಕಳೆದುಕೊಂಡಂತಾಗಿದೆ ಎಂದು ಬೇಂದ್ರೆಯವರು ಅನ್ನುತ್ತಾರೆ. ಹಡೆದ ತಾಯಿ ಹೋದ ಮೇಲೆ ಬೇಂದ್ರೆಯವರನ್ನು ಅವರ ಸಹಧರ್ಮಿಣಿಯವರು ಕೇವಲ ಪತ್ನಿಯೆಂದಷ್ಟೇ ಅಲ್ಲದೆ ತಾಯಿಯಂತೆಯೂ ಕಾಪಾಡಿಕೊಂಡು ಬಂದಿದ್ದರು. ಏಕೆಂದರೆ ಬೇಂದ್ರೆಯವರು ಕವಿಯಷ್ಟೇ, ಅದರಲ್ಲಿಯೂ ವರಕವಿ. ಅಂದ ಮೇಲೆ ಅವರು ದೇಹದಿಂದ ಈ ಜಗತ್ತಿನಲ್ಲಿದ್ದರೂ ಮನಸ್ಸಿನಿಂದ ಇರುವವರಲ್ಲ. ನಮ್ಮ ನಾಡಿನ ಓರ್ವ ವಿಖ್ಯಾತ ಸಾಹಿತಿ ಟಿ.ಪಿ. ಕೈಲಾಸಂ ಅವರು ಬುದ್ಧನ ನಾಟಕ ಬರೆಯುವಾಗ ಆ ಸಿದ್ಧಾರ್ಥನ ಅರಮನೆಯಲ್ಲಿಯೇ ಬೀಡು ಬಿಟ್ಟಿರುವಂತಿದ್ದರಂತೆ. ಹಾಗೆ ಬೇಂದ್ರೆಯವರ ಮನೋರಾಜ್ಯದ ಹೊರಗಿನ ವ್ಯವಹಾರಗಳ ಬಗೆಹರಿಸುವುದಕ್ಕೆ ಅವರ ಹತ್ತಿರ ಇನ್ನೊಬ್ಬ ವ್ಯಕ್ತಿಯೇ ಬೇಕಾಗುತ್ತದೆ. ಇಲ್ಲದಿದ್ದರೆ ಅವರಿಗೆ ಗಾಡಿಯೂ ಸಿಗುವುದಿಲ್ಲ, ಊಟವೂ ಮುಗಿಯುವುದಿಲ್ಲ. <laughs> ಬೇಂದ್ರೆಯವರೊಂದಿಗೆ ವಾದಕ್ಕಿಳಿಯುವುದೆಂದರೆ ಅದೊಂದು ಅಲಭ್ಯ ಸಂದರ್ಭ. ಏಕೆಂದರೆ ಅಂತಹ ಒಂಟೆಯ ಹಿಡಿತದ ವ್ಯಕ್ತಿಯೊಡನೆ ಮಾತನಾಡುವುದರಿಂದಲೇ ಇನ್ನೊಬ್ಬ ವಾದಿಯು ಅವನು ನಿಜವಾದ ವಾದಿಯಾಗಿದ್ದರೆ ತೋಳ ತಿಂಡಿಯು ತೀರುತ್ತದೆ. ಅಂದದ್ದಕ್ಕೆ ಆಗಬಹುದು ಎಂಬ ವ್ಯಕ್ತಿಯೊಂದೇ ವಾದ ಮಾಡುವುದೆಂದರೆ ಅದು ಕಾಲ ಉತ್ಸಾಹಗಳ ಅಪವ್ಯಯ. ಆದರೆ ಬೇಂದ್ರೆಯವರನ್ನ ವಾದ ಮಾಡ ಹೊರಟಿ ವ್ಯಕ್ತಿಯು ಗೆದ್ದು ಬಂದದ್ದು ವಿರಳ. ಪ್ರತಿವಾದಿಯು ಸೋಲಲಿಕ್ಕೂ ಇಲ್ಲ. ಏನೊಂದು ನಿರ್ಣಯವೂ ಮಾತ್ರ ಆ ವಾದದಿಂದ ಹೊರಡುವುದಿಲ್ಲ. ಬೇಂದ್ರೆಯವರೊಡನೆ ಮಾತನಾಡಲು ಹೋದವನು ಅವರು ಅಂದದ್ದಕ್ಕೆ ಸರಿ ಎಂದು ಬರಲು ಸಿದ್ಧನಿದ್ದರೆ ಮಾತ್ರ ಅವರಲ್ಲಿಗೆ ಹೋಗಬೇಕು. ಇಲ್ಲದಿದ್ದರೆ ಅದು ಅನೇಕ ಸಲ ಮನಸ್ತಾಪದಲ್ಲಿ ಪರಿಣಮಿಸುವುದುಂಟು. ಹಾಗೆಂದ ಮಾತ್ರಕ್ಕೆ ಬೇಂದ್ರೆಯವರು ತಪ್ಪು ಅಭಿಪ್ರಾಯಗಳಾಗಿರುತ್ತವೆ ಎಂದಲ್ಲ. ಈ ಜಗತ್ತಿನಲ್ಲಿ ಯಾವುದೇ ವಿಷಯದಲ್ಲಿ ಒಮ್ಮತವಿಲ್ಲ. ಎಷ್ಟು ಅದ್ಭುತವಾಗಿ ಬರೆದಾರೆ ನೋಡಿ. ಅಂದ ಮೇಲೆ ಯಾವುದೇ ವಿಷಯದಲ್ಲಿ ವಿಚಾರ ಮಾಡುವಾಗ ಒಬ್ಬರಿಗೊಬ್ಬರು ಪರಸ್ಪರ ವಿಚಾರಗಳಿಗೆ ಒಪ್ಪದೇ ಇರಬಹುದು. ಆದರೆ ಪರಸ್ಪರರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಬಿಡದಿರುವುದಕ್ಕೆ ಅವರಿಗೆ ಸ್ವಾತಂತ್ರ್ಯವಿದೆಯೆಂದು ಮಾತನ್ನು ಮರೆತರೆ ನಡೆಯಲಾರದು. ಬೇಂದ್ರೆಯವರು ತಮ್ಮ ಅಭಿಪ್ರಾಯವನ್ನು ಬಿಟ್ಟು ಎದುರು ಅಭಿಪ್ರಾಯವನ್ನು ಒಪ್ಪುವ ಪ್ರಸಂಗವೂ ಬರುತ್ತಿರಬಹುದು. ಇದಾವುದೇ ಆಗಲಿ, ಯಾವುದೇ ಪ್ರಸಂಗದಲ್ಲಿ ವಾದಗಳು ನಗುತ್ತ ಮುಗಿಯುವಂತಾದರೆ ಅದು ಕ್ಷೇಮಕರ.
ಬೇಂದ್ರೆಯವರ ಕವನಗಳ ಬಗ್ಗೆ ಹೇಳುವುದಾದರೆ ಆ ಬಗ್ಗೆ ಎರಡು ಅಭಿಪ್ರಾಯಗಳಿವೆ. ಪರಂಪರಾಪ್ರಿಯ ಕವಿಗಳಿಗೆ ಬೇಂದ್ರೆಯವರ ಕವನಗಳು ಸೇರುವುದಿಲ್ಲ. ಓದುಗರಲ್ಲಿಯೂ ಈ ಅಭಿಪ್ರಾಯವಿದೆ. ಬೇಂದ್ರೆಯವರು ನವ್ಯ ಕಾವ್ಯದ ಅಧ್ವರ್ಯುಗಳಲ್ಲಿ ಒಬ್ಬರು. ಈ ನವ್ಯ ಕಾವ್ಯ ಮತ್ತು ಪರಂಪರಾಪ್ರಿಯ ಕಾವ್ಯಗಳ ನಡುವೆ ದೊಡ್ಡ ವಾದವಿದೆ. ಕರ್ನಾಟಕದ ಅನೇಕ ಗಣ್ಯ ಸಾಹಿತಿಗಳ ಪರಿಚಯ, ಸ್ನೇಹ ನನಗಿದೆ ಅಂತಾರೆ ಕರಗುದ್ರಿ ಅವರು. ಆದರೆ ಅವರಲ್ಲಿ ಅನೇಕರಲ್ಲಿ ಕಂಡುಬಂದ ಪರಸ್ಪರ ಬಗ್ಗೆ ಅಸಹನೆ, ದ್ವೇಷ ಮೊದಲಾದವುಗಳನ್ನು ಕಂಡು ನನ್ನ ಮೈ ನಡುಗಿತು. ಈ ಮಟ್ಟದಲ್ಲಿಯೇ ಈ ವಾತಾವರಣವೇ ಎನ್ನುವಂತಾಯಿತು. ಇಂತಹ ಅನೇಕ ಮಾತುಗಳನ್ನು, ಪ್ರಸಂಗಗಳನ್ನು ಬೇಂದ್ರೆಯವರು ಎದುರಿಸಿದ್ದಾರೆ. ಮುಪ್ಪು ಕೂಡ ಬೇಂದ್ರೆಯವರ ಮೇಲೆ ತನ್ನ ಪರಿಣಾಮವನ್ನು ಮಾಡದೇ ಬಿಟ್ಟಿಲ್ಲ. ದೈಹಿಕವಾಗಿಯಂತೂ ಸರಿಯೇ, ಮಾನಸಿಕವಾಗಿಯೇ ಅದು ಅವರನ್ನು ದುರ್ಬಲಗೊಳಿಸುತ್ತಿದೆ ಎಂಬ ಮಾತು ಇತ್ತೀಚೆಗೆ ಅವರು ಕೆಲವೆಡೆಗೆ ಆಡಿದ ಮಾತುಗಳನ್ನು ಮತ್ತು ಅವುಗಳಿಂದ ವಾತಾವರಣದಲ್ಲಿ ಆದ ಪರಿಣಾಮಗಳನ್ನು ನೋಡಿದರೆ ಕಂಡುಬರುತ್ತದೆ. <laughs> ಇದೆಲ್ಲವೂ ಸ್ವಭಾವ, ವಯಸ್ಸು, ಪರಿಸ್ಥಿತಿ ಇವೇ ಮೊದಲಾದ ಕಾರಣಗಳ ಮೂಲಕ ಯಾವುದೇ ಮನುಷ್ಯನಲ್ಲಿ ಆಗತಕ್ಕ ಮಾರ್ಪಾಡು ಎಂದು ಹೇಳಬೇಕಾಗುವುದು. ಇದರಿಂದ ಪಾರಾಗುವುದು ಬಹುಜನರಿಗೆ ಆಗಲಾಗದೆಂಬುದು ಅನುಭವದ ಮಾತಾಗಿದೆ. ತಮ್ಮನ್ನು ಸೇರಿಸಿಕೊಂಡು ಹೇಳ್ತಾರೆ ಇವರು. ಬೇಂದ್ರೆಯವರು ತಮ್ಮಲ್ಲಿಯ ಕವಿಗೆ ನಮಿಸುವಂತೆ ತಮ್ಮಲ್ಲಿ ಬೀಡು ಬಿಟ್ಟಿರುವ ಈ ದೌರ್ಬಲ್ಯಗಳಿಗೂ ನಮಸ್ಕಾರ ಮಾಡಬೇಕಾದುದು ಅನಿವಾರ್ಯವಾಗಿದೆ. ಹೀಗೆ ಮಾತಾಡುವ ನಾನು ಬೇಂದ್ರೆಯವರ ಬಗ್ಗೆ ತಿರಸ್ಕಾರವುಳ್ಳವನಾಗಿದ್ದೇನೆ. ಅವರ ಕಾಲನ್ನು ಹಿಡಿದು ಎಳೆಯಲು ಯತ್ನಿಸುವರಲ್ಲಿ ಒಬ್ಬನಾಗಿದ್ದೇನೆ ಎಂದು ಯಾರೂ ತಿಳಿಯಬಾರದು. ನಾನು ಇನ್ನಿತರರಿಗಿಂತ ಹೆಚ್ಚು ಮಾನವನ್ನು ಬೇಂದ್ರೆಯವರಿಗೆ ಕೊಡುವವನಾಗಿದ್ದೇನೆ ಎಂಬುದನ್ನು ಬೇಂದ್ರೆಯವರ ಇತರ ಸ್ನೇಹಿತರು, ಶಿಷ್ಯರು ಒಪ್ಪಲು ಸಿದ್ಧರಿರದಿದ್ದರೆ ಅವರಿಗಿಂತ ಕಡಿಮೆ ಮಾನವನ್ನು ನಾನು ಬೇಂದ್ರೆಯವರಿಗೆ ಕೊಡುವವನಾಗಿದ್ದೇನೆ ಎಂದು ಒಪ್ಪಲು ನಾನು ಸಿದ್ಧನಿಲ್ಲ.
ಈ ಅಭಿನಂದಪರ ಗ್ರಂಥದಲ್ಲಿ ಈ ರೀತಿಯ ಸ್ಪಷ್ಟ ಬರಹಕ್ಕೆ ಆಸ್ಪದವಿರಕೂಡದು ಎಂದು ಯಾರಾದರೂ ಅನ್ನಬಹುದು. ಆದರೆ ನನ್ನ ದೃಷ್ಟಿಯಿಂದ ಅದು ಸರಿಯಲ್ಲ. ಯಾವನೊಬ್ಬನ ಮನುಷ್ಯನ ತರುವಾಯ ಅವನ ಜೀವನದ ಸರ್ವ ವಿವರಗಳನ್ನು ಏನೂ ಅಡೆತಡೆಯಿಲ್ಲದೆ ಪ್ರಸಿದ್ಧಿಸುತ್ತಾರೆ. ಇದು ಆ ವ್ಯಕ್ತಿಗೆ ಮಾಡಿದ ಅಪಕಾರವೆಂದೇ ನಾನು ತಿಳಿಯುತ್ತೇನೆ. ಜನ ಏನೆನ್ನುತ್ತಿದ್ದಾರೆ? ನಮಸ್ಕಾರ, ಮತ್ತೆ ನಾಳೆ.